ಮುಂಡರಗಿ ಪಟ್ಟಣದಲ್ಲಿ ಮನೆ ಕಳ್ಳತನವಾಗಿತ್ತು. ಕಂಗಾಲಾದ ಕುಟುಂಬಕ್ಕೆ ಮಂಜುನಾಥ್ ಕಟ್ಟಿಮನಿಯವರು ಸಹಾಯ ಹಸ್ತವನ್ನು ನೀಡಿದ್ದಾರೆ. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ನಿವಾಸಿ ಮಂಜುನಾಥ್ ಮುಕ್ಕಿಯವರ ಮನೆ ಕಳ್ಳತನವಾಗಿತ್ತು. ಮನೆಯಲ್ಲಿದ್ದ 1 ಲಕ್ಷದ 90 ಸಾವಿರ ರೂಪಾಯಿ ನಗದು ಹಾಗೂ ಒಂದೂವರೆ ತೊಲೆ ಚಿನ್ನವನ್ನ ಕಳ್ಳರು ಕದ್ಕೊಂಡು ಹೋಗಿದ್ರು. ಸಂಬಂಧಿಕರ ಊರಿಗೆ ಹೋದಂಥ ಸಂದರ್ಭದಲ್ಲಿ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಕಳ್ಳತನ ನಡೆದಿತ್ತು. ಫೆಬ್ರವರಿ 7ರಂದು ಮನೆ ಕಳ್ಳತನವಾಗಿತ್ತು. ಮನೆ ಕಳ್ಳತನದಿಂದ ಮಂಜುನಾಥ್ ಕುಟುಂಬ ಕಂಗಾಲಾಗಿತ್ತು. ದಿನಗೂಲಿ ದುಡಿಮೆಯಿಂದಲೇ ಜೀವನವನ್ನು ನಡೆಸ್ತಾ ಇದ್ದ ಕುಟುಂಬಕ್ಕೆ ಮಂಜುನಾಥ್ ಕಟ್ಟಿಮನಿಯವರು ನೆರವನ್ನು ನೀಡಿದ್ದಾರೆ. ಸಮಾಜ ಸೇವಕ ಮಂಜುನಾಥ್ ಕಟ್ಟಿಮನಿಯವರು 20,000 ರೂಪಾಯಿ ಸಹಾಯ ಹಸ್ತವನ್ನು ನೀಡಿದ್ದಾರೆ. ವರದಿ ಮರಿಯಜ್ಜ ಎಂಎಚ್, ಮುಂಡರಗಿ.
ಒಳ್ಳೆ ಮನುಷ್ಯ ರೀ. ಎಲ್ಲ ಬಡವ್ರ ಬಗ್ಗರಿಗೆ ಒಳ್ಳೇದು ಮಾಡ್ತಾನೆ. ಯಾವುದೋ ಒಂದು ವಿಚಾರ ಇರಲಿ, ಕಣ್ಣಲ್ಲಿ ನೋಡಂಗಿಲ್ಲ ರೀ. ಒಟ್ಟು ಅವ್ರಿಗೆ ಒಳ್ಳೇದಂದ್ರೂ ಮಾಡ್ತಾನೆ, ಒಳ್ಳೇದು ಮಾಡ್ತಾನೆ. ಒಟ್ಟು ಇದ್ದ ಬಿದ್ದರಿಗೆ ಎಬ್ಸೋಂಥ ಗುಣ, ಒಳ್ಳೆ ಗುಣ, ಒಳ್ಳೆ ಮನುಷ್ಯ. ಮುಂದಾದರೂ ಹಿಂಗೆ ಬೆಳೀಲಿ ರೀ ಅವರು ಅಂತ ನಮ್ದು. ಇಲ್ಲಿ ಬಂದು ನಾವು 15-20 ವರ್ಷ ಆದ್ರಿ. ನಾವು ಮೊದ್ಲು ಸಣ್ಣರಿಂದನೂ ಗೊತ್ತೇ, ಆದರೆ ಇತ್ತಿತ್ಲಾಗ ಅವರು ನಮಗೂ ಅವ್ರಿಗೂ ಸ್ವಲ್ಪ ಒಡನಾಟ ಅಂದ್ರೆ 14, 15 ವರ್ಷ ಆದ್ರಿ. ಅದು ಇತ್ತಿತ್ಲಾಗ ಈಗ ಒಂದು 4-5 ವರ್ಷಲಿಂತ್ರ ಸ್ವಲ್ಪ ಚೆನ್ನಾಗಿ ಮನುಷ್ಯ ಅಡ್ಡಿಲ್ಲ. ಯಾವ್ದು ಶಾಲ್ಯಾಗ ಕಾರ್ಯಕ್ರಮ ಇರಲಿ, ಅಲ್ಲಿ ಎಲ್ಲೇ ಒಂದು ಸಮಾಜದ ಕಾರ್ಯಕ್ರಮಕ್ಕೆ ಕರೆದ್ರೆ ಬರ್ತಾನೆ ರೀ. ಬರ್ತಾನೆ, ಓಡಿ ಬರ್ತಾನೆ. ಓಡಿ ಬಂದು ಕೈಲಾದಂಥ ಸಹಾಯ ಮಾಡ್ತಾನೆ. ಇನ್ನೂ ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನೂ ಕಾಪಾಡಲಿ ಅಂತ ನಾವು ಬೇಡ್ಕೊತೀವಿ ಅಷ್ಟೇ.
ದುಡ್ದದ್ ಗಂಟ್ರಿ ಅದು, ಹಂಗೆ ಬರ್ತೈತೇನ್ರಿ ಅದು?
ಮತ್ತೆ
ತಗೊಂಡಿದ್ದೀವಿ ರೀ ಅದನ್ನು 4 ಲಕ್ಷ ರೂಪಾಯಿ.
ಯಾವ ಯಾವ ಕಂಪ್ನಿ ತೊಗೊಂಡ್ರಿ?
ಧರ್ಮಸ್ಥಳ ಸಮುದಾಯ.
ಎಷ್ಟು?
ಅದು 4 ಲಕ್ಷ ರೂಪಾಯಿ ಮೊದ್ಲಾಗ ತಗೊಂಡಿದ್ರಿ. ಇದು ಮೊನ್ನೆ 2 ಲಕ್ಷ ರೂಪಾಯಿ ತಕ್ಷಣ ಬಂದು ತಗಡು ಕಲ್ಲು ತಗೊಂಬಂದ್ರಂತ ಇಟ್ಟಿದ್ರು ನಮ್ಮ ಮನೆಯವ್ರು. ಅದು ಬರತ್ಲೆ ಹೆಂಗಾಗೈತ್ರಿ ಎಲ್ಲ. ಮನ್ಸಿಗೆ ಭಾಳ ನೋವು ಆಗೈತೆ ಬಿಡ್ರಿ ನಮ್ಗೆ.
ಎಲ್ಲರಿಗೆ ನಮಗೆ ಒಂದು ದೊಡ್ಡ, ಒಂದು ಸಣ್ಣರಾದ್ರೂ ಚಿಂತಿಲ್ಲ, ಒಂದು ದೊಡ್ಡ ಗುರು ಸ್ಥಾನ ತೊಗೊಂಡು ಎಲ್ಲರೂ ನಮ್ಮ ಪ್ಲಾಟ್ನಾಗ ಎಲ್ಲ ದೇವಸ್ಥಾನಕ್ಕೆ ಆಯ್ತು, ಓಣ್ಯಾಗ ಏನಾರ ಆದ್ರೂ ಬಲಗೈಯಾಗಿ ನಿಂತು ಅವ್ರಿಗೆ ದಾರಿ ತೋರಿಸ್ತಾರೆ, ಸೇವೆ ಮಾಡ್ತಾರೆ. ಒಳ್ಳೆಯ ಮನುಷ್ಯ. ಸಾಲಿದಾತು, ಆ ಮಸೂತಿ ಅನ್ನಂಗಿಲ್ಲ, ಆ ಬನ್ನಿ ಕಾಳಮ್ಮ ಅನ್ನಂಗಿಲ್ಲ, ಹನುಮಪ್ಪನ ಗುಡಿ ಅನ್ನಂಗಿಲ್ಲ, ಎಲ್ಲ ಕಡೆ ನಿಂತು ಸಮಾಜಕ್ಕೆ ಒಳ್ಳೇದು ಮಾಡ್ತಾರೆ. ಒಳ್ಳೆಯ ಮನುಷ್ಯ. ಈಗ ನನ್ನ ಮಾತು ಮುಗಿಸ್ತೀನಿ.
ಹಂಗೆ ಇವತ್ತು ಅಂಥವ್ರ ಮನಿನ ಕಳುವು ಆಗೈತಿ. ಅದು ನಮಗೆ ಭಾಳ ದುಃಖದ ಸಂಗತಿ. ಈಗ ಆ ದುಃಖದ ಸಂಗತಿ ಇರೋದಿದ್ರೆ ನಾವು ಒಟ್ಟು ಅವ್ರಿಗೆ ಮಂಜಣ್ಣರಿಗೆ ನಮ್ಗೆ ಕೈಲಿ ಎಷ್ಟಾಗುತ್ತೆ ಅಷ್ಟು ನಮ್ಮ ಅರಳಿ ಸೇವೆ ಮಾಡ್ಬೇಕಂತಂದು ಇವತ್ತು ನಾವಾದ್ರೆ ಇದ್ದಂಥವ್ರಲ್ಲ, ಇದ್ದಿದ್ರಾಗ ಬಡವ್ರು ಬಡವ್ರಾಗೆ ಇರೋಣ ಅಂತಂದು ನಮ್ಮ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ಅವ್ರಿಗೆ ಅರಳಿ ಸೇವೆ ಮಾಡಿದ್ದೀನಿ. ನಮ್ಮ ಪ್ಲಾಟಿನ ಎಲ್ಲ ಹಿರಿಯರ ಮುಖಾಂತರ, ನಮ್ಮ ಪ್ಲಾಟಿನ ಎಲ್ಲ ನನ್ನ ತಾಯಿ ತಂಗಿಯರ ಮುಖಾಂತರ ಸ್ವಲ್ಪ ಇದನ್ನು ಎಷ್ಟಾಗುತ್ತೆ ಅಷ್ಟು ಅರಳಿ ಸೇವೆ ಮಾಡಿದ್ದೀವಿ. ಆದ್ರೆ ದೇವರು ಅವ್ರಿಗೆ ಒಟ್ಟು ಆದಷ್ಟು ಅವ್ರು ಯಾರು ಮಾಡ್ಯಾರ ಅವರು ಲಘು ಸಿಗಲಿ, ಅವ್ರು ಲಘು ಸಿಕ್ಕಿ ಅವ್ರಿಗೆ ಏನು ಹೋಗಿದೆ ಎಲ್ಲ ಅವ್ರಿಗೆ ಸಿಗಲಿ ಅಂತಂದು ಹೇಳ್ತಾ ನಾನು ದೇವರಲ್ಲಿ ಬೇಡ್ಕೊಂತೀನಿ.
ತಮ್ಮ ಹೆಸರು?
ಮಂಜುನಾಥ್ ಕಟ್ಟಿಮನಿ, ಭೋವಿ ಸಮಾಜದ ಗದಗ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ.